ವೆಸ್ಟ್ ಇಂಡಿಯನ್ ಅಳ್ತಾ ಇದ್ದಾರೆ. ಅನ್ಬಿಲೀವಬಲ್ ಇದು.
ಕೊನೆ ಬಾಲ್ ಗೆದ್ದಾಯ್ತು ಆರ್ ಸಿ ಬಿ. ಆರ್ ಸಾವಿರದ ಇನ್ನೂರ ಐವತ್ತೈದು ದಿನ ಆದ್ಮೇಲೆ ಬಂದಿದೆ ಆರ್ ಸಿ ಬಿಗೆ ಮೊದಲನೇ ಫೆದರು. ಹದಿನೆಂಟು ವರ್ಷದ ವನವಾಸ, ಕಿಂಗ್ ಕೊಹ್ಲಿಗೆ ಮತ್ತೆ ಒಂದು ಗರಿ ಬಂದಾಯ್ತು. ಸೋಲಿಲ್ಲದ ಸರ್ದಾರ. ಇದು ಆರ್ ಸಿ ಬಿ ಗೆಲುವಲ್ಲ, ಇದು ವಿರಾಟ್ ಕೊಹ್ಲಿ ಗೆಲುವು, ಇದು ಕನ್ನಡಿಗರ ಗೆಲುವು, ಇದು ಕೋಟಿ ಕೋಟಿ ಆರ್ ಸಿ ಬಿ ಅಭಿಮಾನಿಗಳ ಗೆಲುವು. ಹದಿನೆಂಟು ವರ್ಷ ಕನಸು ಕಟ್ಟಿದ್ದಂತ ಆರ್ ಸಿ ಬಿಗೆ ಬಂದಾಯ್ತು ಇವತ್ತಿನ ದಿನ.
ಅಹಮದಾಬಾದ್ನಲ್ಲಿ ಕನ್ನಡ ಜಯೋತ್ಸವ ಅಂತಾನೆ ಹೇಳ್ಬೇಕು. ಆರ್ ಸಿ ಬಿ ಮೆರವಣಿಗೆ ಗುರು, ಇದು ಅವಸ್ಮರಣೀಯ, ಇದು ಹೆಮ್ಮೆ, ಇದು ಕನ್ನಡದ ಗೌರವ, ಇದು ಅದ್ಭುತ, ಇದು ಅಸಾಧ್ಯ ಸಾಧ್ಯ ಆಗಿದೆ ಇವತ್ತು.
ಬಾಯಲ್ಲಿ ಮಾತೇ ಬರ್ತಾ ಇಲ್ಲ ಇಲ್ಲಿ. ಇಡೀ ಜಗತ್ತಲ್ಲಿ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೋ ಅವರೆಲ್ಲರೂ ಬಯಸಿದ್ದು ಇದೇನೆ. ಬಟ್ ಒಂದು ಥಾಟ್ ಪಿ ಬಿ ಕೆ ಎಸ್ಗೂ ಹೋಗ್ಬೇಕಾಗತ್ತೆ. ಔಟ್ಸ್ಟ್ಯಾಂಡಿಂಗ್ ಕ್ರಿಯೆಗಳು ಆಡಿದಾರೆ through out the season, but ಇದನ್ ಮಾತ್ರ ಮರೆಯಕ್ ಆಗದೇ ಇಲ್ಲ. ಎಲ್ಲಿಂದ ಎಲ್ಲಿ ತನಕ ಸೆಲೆಬ್ರೇಷನ್ ನಡೆಯುತ್ತೆ? ಇಡೀ ಕರ್ನಾಟಕದಲ್ಲಿ ಸೆಲೆಬ್ರೇಷನ್ ನಡಿಬೇಕು. ಕಪ್ ಇಟ್ಕೊಂಡು ಮೋಟ ಆರ್ಕೇಡ್ ನಡಿಲೇಬೇಕು. ಎಲ್ಲ ಊರುಗಳಲ್ಲೂ ಯಾರ್ಯಾರು ಇದಕ್ಕೆ ಬುನಾದಿ ಹಾಕಿದ್ರು ಹದಿನೇಳು ವರ್ಷ, ಇವತ್ತು ಫಲ ಕೊಟ್ಟಿದೆ ಖಂಡಿತ. Well done, brilliant, one of the best innings ಗಳು ನೋಡ್ತಾ ಇದ್ದಿದ್ದೀವಿ ನಾವು. One of the best spells ಈ ಸೀಸನ್ ನೋಡಾಗಿತ್ತು. ಬಟ್ ಇದು ಮಾತ್ರ moment to celebrate, moment of truth ಬಂದಾಗಿದೆ ಇಲ್ಲಿ. ಚಾಂಪಿಯನ್ ನಿನಗೋಸ್ಕರ ಇದು ವಿರಾಟ್, ಚಾನ್ಸೇ ಇಲ್ಲ.
ಈ ಸಲ ಕಪ್ ನಮ್ದೆ ಅನ್ನೋ ಘೋಷಣೆ ವೇದ ವಾಕ್ಯಗೆ ನಮ್ದು.
ನಮ್ದು, ನಮ್ದು.
ಹಂಗೆ ಗರ್ವದಿಂದ ಹೇಳೋಣ, ಹದಿನೆಂಟು ನಮ್ದೆ. ವೇಟು ಆಗೋಯ್ತು ಇವಾಗ. ನಮ್ಮ ನಾಯಕ ಹೆಸರಿಗೆ ತಕ್ಕಂಗನೆ ರಜತ ಗಿರಿಯನ್ನ ಮೆರೆದಿದ್ದಾರೆ ಆರ್ ಸಿ ಬಿ ಟೂರ್ನಮೆಂಟ್ ಗೆಲ್ಲಿಸಿ.